Hi friends, good morning. ಇದು ಶನಿವಾರದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಚಪಾತಿ ಮಾಡೋಣ ಅಂತ ಹಿಟ್ಟೆಲ್ಲ ಕಲಿಸ್ಕೊಂಡು ಇಟ್ಕೊತಾ ಇದ್ದೀನಿ. ಮತ್ತು ಕುಂಬಳಕಾಯಿ ಇತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಕುಂಬಳಕಾಯಿ ಪಲ್ಯ ಮಾಡ್ಕೊಂಬಿಡೋಣ, ಚಪಾತಿಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕುಂಬಳಕಾಯಿ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊತೀನಿ. ಅದ್ರ ಜೊತೆಗೆ ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ ಒಗ್ಗರಣೆಗೆ ಹಾಕ್ಕೊಳ್ಳೋಕ್ಕೆ. ಮತ್ತೀಗ ಒಗ್ಗರಣೆಗೆ ರೆಡಿ ಮಾಡಿಕೊಂಡೆ. ಒಗ್ಗರಣೆಗೆ ಸಾಸಿವೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಇದನ್ನೆಲ್ಲ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಕಂದು ಬಣ್ಣ ಬರಬೇಕು, ಅದುವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಕಾ ಅಚ್ಕಾರದ ಪುಡಿ ಬೇಕಾದರೂ ಹಾಕ್ಕೊಬೋದು. ಈರುಳ್ಳಿ ಫ್ರೈ ಆಗಿದೆ. ಈಗ ಇದಕ್ಕೆ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊನೂ ಅಷ್ಟೇ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಟೊಮೊಟೊ ಎಲ್ಲ ಬಾಡಬೇಕು. ಈಗ ಟೊಮೊಟೊ ಚೆನ್ನಾಗಿ ಬೆಂದಿದೆ. ಇದಕ್ಕೀಗ ಕಟ್ ಮಾಡಿ ಇಟ್ಕೊಂಡಿರೋಂಥ ಕುಂಬಳಕಾಯಿ ಹಾಕ್ಕೊತಾ ಇದ್ದೀನಿ. ಕುಂಬಳಕಾಯಿನ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ಅದ್ರ ಜೊತೆಗೆ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಎಷ್ಟು ಬೇಕೋ ರುಚಿಗೆ ನೋಡಿಕೊಂಡು ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದೆರಡು ನಿಮಿಷ ಮೂರು ನಿಮಿಷ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಬಿಟ್ಟು ಇದ್ರ ಮೇಲೆ ಕ್ಯಾಪ್ ಮುಚ್ಚಿಡಬೇಕು. ಕ್ಯಾಪ್ ಮುಚ್ಚಿಟ್ಟರೆ ಬೇಗ ಬೇಯುತ್ತೆ ಕುಂಬಳಕಾಯಿ ಪಲ್ಯ.
ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ
ಹಾಗೆ ಪಕ್ಕದಲ್ಲಿ ಚಪಾತಿ ಮಾಡೋಣ ಅಂದ್ಬಿಟ್ಟು ಚಪಾತಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ.
ಫ್ರೆಂಡ್ಸ್. ಇಷ್ಟು ಬೆಂದರೆ ಸಾಕು. ಕುಂಬಳಕಾಯಿ ಚೆನ್ನಾಗಿ ಬೆಂದಿದೆ. ತುಂಬ ಜಾಸ್ತಿ ಬೇಯಿಸ್ಕೊಂಡ್ರೂ ಚೆನ್ನಾಗಿರಲ್ಲ, ಮುಕ್ಕಾಲು ಪರ್ಸೆಂಟ್ ಬೇಯಿಸ್ಕೊಬೇಕು. ರೆಡಿಯಾಗಿದೆ ಈಗ.
ಹಾಗೆ ಮಕ್ಕಳಿಗೆಲ್ಲ ಮಾಡಿಕೊಟ್ಟೆ, ತಿಂದ್ಬಿಟ್ಟು ತಲೆಯೆಲ್ಲ ಬಾಚ್ಕೊಟ್ಟೆ. ಈಗ ರೆಡಿ ಮಾಡಿ ಹೊರಟ್ರು ಅವ್ರೂ.
ಫ್ರೆಂಡ್ಸ್, ಈಗ ಮಕ್ಕಳೆಲ್ಲ ತಿಂದ್ಬಿಟ್ಟು ಹೊರಟ್ರು. ನಮ್ಮ ಹಸ್ಬೆಂಡು ಟಿಫನ್ ಮುಗಿಸ್ಕೊಂಡು ಹೋದರು. ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ, ಕಸ ಎಲ್ಲ ಗುಡಿಸಿ ಬಾಗಿಲೆಲ್ಲ ಕ್ಲೀನ್ ಮಾಡಿಕೊಂಡೆ. ನನ್ನ ಮಗ ಇದ್ದ, ಲೇಟಾಗಿ ಇದ್ದ ಇವತ್ತು. ಚಪಾತಿ ಮಾಡಿದ್ನೆಲ್ಲ ಅವ್ನಿಗೆ ಹಾಕ್ಕೊಟ್ಟಿದ್ದೀನಿ, ಅವನೇ ತಿಂತಾಯಿದ್ದಾನೆ. ಹಾಯ್ ಫ್ರೆಂಡ್ಸ್,
ನಾನು ದೋಸೆ ತಿನ್ಬೇಕು.
ದೋಸೆ ತಿನ್ಬೇಕಾ ಚಪಾತಿ? ಅವನೇ ತಿಂತಾ ಇದ್ದಾನೆ, ಹಾಕ್ಕೊಟ್ಟೆ. ಹಾಲು ಕೇಳ್ದ, ಕೊಟ್ಟಿಲ್ಲ. ಚಪಾತಿನೇ ತಿನ್ನಲಿ ಅಂದ್ಬಿಟ್ಟು ಚಪಾತಿ ಹಾಕ್ಕೊಟ್ಟಿದ್ದೀನಿ. ಹಾಲು ಕುಡಿದ್ರೆ ಏನು ಚಪಾತಿ ತಿನ್ನೋದಿಲ್ಲ ಅವನು. ಈಗ ನಾನು ನಾಷ್ಟ ಮಾಡ್ಕೊಬೇಕು. ಇವತ್ತೇನು ಬಟ್ಟೆ ಎಲ್ಲ ಒಕ್ಕೊಳ್ಳಲ್ಲ, ನಿನ್ನೆನೇ ಒಗ್ದಿದ್ದೀನಲ್ಲ ಫ್ರೆಂಡ್ಸ್, ಇವತ್ತೇನು ಒಗೆಯಲ್ಲ.
ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ. ನೀರಿಟ್ಟಿದ್ದೀನಿ. ಅಡುಗೆ ಮನೆ ಏನು ಕ್ಲೀನ್ ಮಾಡಿಲ್ಲ, ಇನ್ನು ಪಾತ್ರೆ ತೊಳ್ಕೊಬೇಕು, ಒಂದು ಸ್ವಲ್ಪ ಇದೆ. ಇವತ್ತು ಇವತ್ತಿಂದ ಹೋಗ್ಬೋದು ದೇವಸ್ಥಾನಕ್ಕೆಲ್ಲ ಅಂತ ಹೇಳಿದ್ರು. ಅದಕ್ಕೇ ನೀರಿಟ್ಕೊಂಡೆ, ಇಲ್ಲಿ ಶನಿಮಹಾತ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು. ನಮ್ಮ ಮನೆ ಅಕ್ಕಪಕ್ಕ ತುಂಬ ದೇವಸ್ಥಾನ ಇದೆ ಫ್ರೆಂಡ್ಸ್, ಎಲ್ಲ ಥರ ದೇವಸ್ಥಾನವೂ ಇದೆ. ಶಿವನ ದೇವಸ್ಥಾನ, ಗಣೇಶನ ದೇವಸ್ಥಾನ, ಅಯ್ಯಪ್ಪನ ದೇವಸ್ಥಾನವೂ ಇದೆ. ಅದಕ್ಕೆ ಇವತ್ತು ಶನಿವಾರ ಅಲ್ವಾ, ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ನೀರಿಟ್ಟಿದ್ದೀನಿ. ಟಿಫನ್ ಮುಗಿಸ್ಕೊಂಡು ರೆಡಿ ಆಗಬೇಕು. ಫಸ್ಟು ಟಿಫನ್ ಮಾಡ್ಕೊಂಬಿಡ್ತೀನಿ, ನನಗೂ ಹೊಟ್ಟೆ ಹಸ್ತಿದೆ ಇವತ್ತು. ನನ್ನ ಮಗನಿಗೆ ಗೊಂಬೆ ಹಾಕ್ಕೊಟ್ಟೆ, ಅದು ನೋಡ್ಕೊಂಡು ತಿನ್ಕೊಂಡು ಕೂತವನೆ. ಚೆನ್ನಾಗೈತಾ ಚಪಾತಿ? ಚೆನ್ನಾಗೈತಾ ಪಲ್ಯ? ನಾಚಿಕೆ. ನಾನೀಗ ಟಿಫನ್ ಮುಗಿಸ್ಕೊತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಟಿಫನ್ ಎಲ್ಲ ಮುಗಿಸ್ಕೊಂಡೆ. ನೀರು ಕಾದಿದ್ದಲ್ಲ, ನನ್ನ ಮಗನಿಗೆ ಫಸ್ಟ್ ಸ್ನಾನ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಅವನಿಗೆ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡಿಕೊಂಡೆ.
ಫೈನಲಿ ರೆಡಿಯಾದ ನಮ್ಮ ಗಂಡು. ರೆಡಿಯಾಗಿ ಕೂತ್ಕೊಂಡೆ ಟಿ ವಿ ನೋಡಿಕೊಂಡು. ಇನ್ನು ನಾನು ರೆಡಿಯಾಗಿ ಹೊರಡಬೇಕು. ಈಗ ನಾನು ರೆಡಿಯಾದೆ, ನನ್ನ ಮಗನೂ ಫಸ್ಟೇ ರೆಡಿ ಮಾಡಿದ್ದೆ. ಈಗ ಹೊರಟಿದ್ದೀವಿ, ಹೂವು ಬರೋಷ್ಟೊತ್ತಿಗೆ ಹೋಗಿ ಬಂದ್ಬಿಡೋಣ ಅಂದ್ಬಿಟ್ಟು. ಇಲ್ಲೇ ಒಂದು ಹತ್ತು ನಿಮಿಷ ಅಷ್ಟೇ ದೇವಸ್ಥಾನ, ದೂರ ಏನಿಲ್ಲ. ನಾವು ಅಕ್ಕಪಕ್ಕ ತುಂಬ ದೇವಸ್ಥಾನಗಳಿವೆ, ಹೋದರೆ ವಾರ ವಾರನೂ ಹೋಗ್ಬೋದು. ನನಗೆ ಟೈಮ್ ಇರಲ್ಲ ಹೋಗೋಕ್ಕೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಯಾವಾಗ ಬೇಗ ಕೆಲಸ ಮುಗಿಯುತ್ತೋ ಆವಾಗ ರೆಡಿ ಆಗ್ಬಿಟ್ಟು ಹೋಗ್ಬಿಟ್ಟು ಬರ್ತೀನಿ.
ಈಗ ನಡ್ಕೊಂಡೆ ಬಂದ್ವಿ ದೇವಸ್ಥಾನಕ್ಕೆ. ಬಂದ್ಬಿಟ್ಟು ಫಸ್ಟ್ ಕಾಲೆಲ್ಲ ತೊಳ್ಕೊಂಡು ದೇವ್ರ ಪೂಜೆ ನಡೀತಾ ಇತ್ತು. ಬಂದ್ವಿ ನೋಡಿ, ಇದೇ ಶನಿಮಾತ್ಮನ ದೇವಸ್ಥಾನ. ನಮ್ಮ ಮನೆಯಿಂದ ಒಂದು ಹತ್ತು ನಿಮಿಷ ಆಗುತ್ತೆ ಅಷ್ಟೇ ಇಲ್ಲಿಗೆ ಬರೋಕ್ಕೆ. ಪೂಜೆ ಮುಗಿಸ್ಕೊಂಡು ಮತ್ತು ಇಲ್ಲೆಲ್ಲ ನೋಡಿ ಎಳ್ಳು ದೀಪ ಹಚ್ತಾರೆ ಫ್ರೆಂಡ್ಸ್ ವಾರ ವಾರನೂ. ಒಳ್ಳೆಯದಾಗುತ್ತೆ ಅಂತ ಅಂತ ನಂಬಿಕೆ ಇದೆ. ಒಂಬತ್ತು ಎಳ್ಳು ದೀಪ ಹಚ್ಬೋದು, ಆರು ಆ ಥರ ಹಚ್ತಾರೆ. ಈಗ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಹೊರಟೆ. ಬಿಸಿಲು ನೋಡಿ, ಬಿಸಿಲಲ್ಲಿ ನನ್ನ ಮಗ ಬಿಸಿಲು ಬಿಸಿಲು ಅಂತಿದ್ದ. ಇನ್ನೇನು ಬಂದ್ವಿ ಅಷ್ಟೊತ್ತಿಗೆ. ಅಷ್ಟೊತ್ತಿಗೆ ನಮ್ಮ ಚಿಕ್ಕಮ್ಮನ ಮಗಳು ನಮ್ಮ ಅಕ್ಕನ ಮಗಳೂ ಬಂದರು. ಎಲ್ಲ ಊಟ ಮುಗಿಸ್ಕೊಂಡು ಹೂವು ಕಟ್ಟಕ್ಕೆ ಕೂತಿದ್ದೆ ನಾನೂ.
ಈಗ ಸಂಜೆ ಆಗಿದೆ. ನಂದು ಇನ್ನೂ ಹೂವು ಕಟ್ಟು ಮುಗ್ದಿಲ್ಲ. ನನಗೆ ಕೋಲ್ಡ್ ಆಗಿತ್ತಲ್ಲ, ಸ್ವಲ್ಪ ಕಮ್ಮಿ ಆಗಿತ್ತು. ಇನ್ನು ಕೆಮ್ಮು ಬರ್ತೈತಲ್ಲ, ಅದಕ್ಕೇ ಶುಂಠಿ ಟೀ ಮಾಡ್ಕೊಳೋಣ ಅಂದ್ಬಿಟ್ಟು ಬೇಯಕ್ಕೆ ಇಟ್ಕೊಂಡೆ. ಶುಂಠಿನೂ ಬೆಲ್ಲ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕು. ಇದು ಕುಡಿದ್ರೆ ನನಗೆ ಸ್ವಲ್ಪ ಫ್ರೀ ಇರುತ್ತೆ ಫ್ರೆಂಡ್ಸ್. ಅದಕ್ಕೇ ಕೆಮ್ಮು ಕೋಲ್ಡ್ ಆದಾಗ ನಾನು ಈ ಥರ ಶುಂಠಿ ಟೀನ್ ಮಾಡ್ಕೊಂಡು ಕುಡಿತೀನಿ. ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಶುಂಠಿ ಟೇಸ್ಟೆಲ್ಲ ಅದರಲ್ಲಿ ಇಳಿಯುತ್ತೆ. ಮಕ್ಕಳೆಲ್ಲ ಇಲ್ಲಿ ಆಟ ಆಡ್ಕೊಂಡು ಕೂತಿದ್ದಾರೆ.
ನಂದು ದುಪ್ಪಟ್ಟದಲ್ಲಿ ಸೀರೆ ಥರ ಮಾಡಿಕೊಂಡು ಹಾಕ್ಕೊಂಡಿದ್ದಾಳೆ. ಅವರೆಲ್ಲ ಆಟ ಸಾಮಾನು ಜೋಡಿಸ್ಕೊಂಡು ಆಟ ಆಡ್ತಾ ಇದ್ದಾರೆ. ನಂದು ಹೂವು ಕಟ್ಕೊತ ಇದ್ದೆ. ಸ್ವಲ್ಪ ಕೆಮ್ಮು ಬರ್ತಿತ್ತಲ್ಲ, ಅದಕ್ಕೆ ಸ್ವಲ್ಪ ಶುಂಠಿ ಟೀ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊಂಡೆ. ಟೀ ಪುಡಿ ಆದರೂ ಹಾಕ್ಕೊಂಬಂದು, ಕಾಫಿ ಪುಡಿ ಆದರೂ ಹಾಕ್ಕೊಂಬಂದು ಅದಕ್ಕೆ ಮಾಡೋಕೆ ಇಟ್ಟಿದ್ದೀನಿ. ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂದ್ಬಿಟ್ಟು ಇಟ್ಟೆ. ನಾನು ಹೂವು ಅದವರೆಗೂ ಹೂವು ಕಟ್ಕೊತೀನಿ. ಒಂದು ಐದು ನಿಮಿಷ ಕುದಿಬೇಕದು. ಮಕ್ಕಳಿಗೆಲ್ಲ ನಾರ್ಮಲ್ ಹಾಲೆಲ್ಲ ಕಾಯಿಸ್ಕೊಟ್ಟೆ. ಈಗ ನಾನು ಟೀ ಮಾಡ್ಕೊತಾ ಇದ್ದೀನಿ. ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಗಂಟ್ಲು ನೋವೆಲ್ಲ ಕಮ್ಮಿ ಆಗುತ್ತೆ. ಹೂವು ಕಟ್ಟಿ ಮುಗಿಸ್ಕೊಂಡೆ. ಈಗ ಅಡುಗೆ ಮಾಡ್ಕೊಬೇಕು. ಏನು ಕಾಯಿ ಬಜ್ಜಿ ಮಾಡೋಣ ಅಂದ್ಕೊಂಡಿದ್ದೀನಿ, ತೆಂಗಿನಕಾಯಿ ಬಜ್ಜಿ. ಅದು ಬೇಗ ಆಗುತ್ತೆ, ಮುದ್ದೆಗೆ ಚೆನ್ನಾಗಿರುತ್ತೆ, ರೈಸ್ಗೂ ಚೆನ್ನಾಗಿರುತ್ತೆ. ಈಗ ಅದನ್ನೇ ಮಾಡ್ಕೊಳೋಣ ಅಂತ ಅಂದ್ಕೊಂಡಿದ್ದೀನಿ. ರೆಡಿ ಮಾಡ್ಕೊಬೇಕು. ಈಗ ಮತ್ತೆ ಪಾತ್ರೆ ಎಲ್ಲ ತೊಳ್ಕೊಬೇಕು. ಹೂವು ಕಟ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದೆ. ಕೂತಿದ್ದು ಈಗ ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಈಗ ಅಡುಗೆ ಮನೆಗೆ ಹೋಗ್ತಾ ಇದ್ದೀನಿ. ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಆಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ. ಅಡುಗೆ ಮನೆಯಲ್ಲಿ ನೋಡಿ ಈ ಥರ ಎಲ್ಲ ಹರಡಿದೆ. ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ನನಗೆ ಅಡುಗೆ ಮಾಡೋಕ್ಕೆ ಮನಸ್ಸಾಗೋದು. ನೋಡಿ ಇವಾಗ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡು ಮತ್ತೆ ಅಡುಗೆಗೆ ಸ್ಟಾರ್ಟ್ ಮಾಡ್ಕೊತೀನಿ. ಅಡುಗೆ ಮನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ. ಎಲ್ಲ ಪಾತ್ರೆಗಳೆಲ್ಲ ತೊಳ್ಕೊಂಡು ಈಗ ರೈಸ್ಗೆ ಇಟ್ಕೊಂಡಿದ್ದೀನಿ. ಮುದ್ದೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ರಾಗಿ ಹಿಟ್ಟಿಲ್ಲ, ನೋಡ್ಕೊಂಡಿಲ್ಲ ನಾನು, ಅದಕ್ಕೆ ರೈಸ್ಗೆ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಚಪಾತಿ ಹಿಟ್ಟು ಇತ್ತಲ್ಲ, ಅದೊಂದೆರಡು ಚಪಾತಿ ಮಾಡಿಕೊಂಡು ರೈಸ್ ತಿನ್ನೋಣ ಅಂದ್ಬಿಟ್ಟು ತೆಂಗಿನಕಾಯಿ ಬಜ್ಜಿ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ತೆಂಗಿನಕಾಯಿ ಬಜ್ಜಿ ಮಾಡ್ಕೊಳ್ಳೋಕ್ಕೆ ನೋಡಿ ನಾನು ತೆಂಗಿನಕಾಯಿ ತೊಗೊಂಡಿದ್ದೀನಿ ಅರ್ಧ ಹೋಳು, ಒಂದು ಮೂರು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಹೆಸಲು, ಮತ್ತು ಕೊತ್ತಂಬರಿ ಸೊಪ್ಪು, ಕಡಲೆ ಒಂದೆರಡು ಸ್ಪೂನ್ ಕಡಲೆ, ಮತ್ತು ಮೂರು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು, ಸ್ವಲ್ಪ ಹುಣಸೆಹಣ್ಣು. ಇದನ್ನೆಲ್ಲ ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಬೇಕು. ನೋಡಿ ಈ ಥರ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಒಗ್ಗರಣೆಗೆ ಬಾಣಲೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ, ಇದಕ್ಕೆ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಮತ್ತು ಈರುಳ್ಳಿ. ಇದಕ್ಕೆ ರುಬ್ಕೊಂಡಿರೋಂಥ ಮಸಾಲೆ ಹಾಕ್ಕೊತಾ ಇದ್ದೀನಿ. ಎಷ್ಟು ತಿಕ್ನೆಸ್ ಬೇಕೋ ನೋಡಿಕೊಂಡು ನೀವು ನೀರು ಹಾಕ್ಕೊಬೋದು.
ಫ್ರೆಂಡ್ಸ್ ನೋಡಿ, ಇದು ಕುದೀತಾ ಇದೆ. ಇಷ್ಟು ಕುದ್ರೆ ಸಾಕು, ಇದಾಗಿದೆ. ಆಫ್ ಮಾಡ್ಕೊತೀನಿ. ಈ ಕಡೆ ಚಪಾತಿಗೆ ಇಟ್ಕೊಂಡಿದ್ದೆ, ಚಪಾತಿನ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಫ್ರೆಂಡ್ಸ್, ಅಡುಗೆ ಎಲ್ಲ ರೆಡಿ ಆಯಿತು. ಊಟಕ್ಕೆ ಎಲ್ಲರಿಗೂ ಹಾಕ್ಕೊಟ್ಟೆ, ನಾನು ಹಾಕ್ಕೊಂಡಿದ್ದೀನಿ. ಚಪಾತಿ, ರೈಸು, ಚಟ್ನಿ, ಆಮೇಲೆ ಬಿಸಿನೀರು. ಯಾವ್ದು ಮಿಸ್ ಮಾಡಿದ್ರು ನೈಟ್ ಹೊತ್ತು ಬಿಸಿನೀರು ಮಾತ್ರ ಮಿಸ್ ಮಾಡಲ್ಲ ಫ್ರೆಂಡ್ಸ್. ನೈಟ್ ಹೊತ್ತು ಬಿಸಿನೀರು ಕುಡಿದು ಮಲ್ಕೊಂಡ್ರೆ ತುಂಬ ಒಳ್ಳೆಯದು, ಜೀರ್ಣ ಚೆನ್ನಾಗಾಗುತ್ತೆ ಅಂತ. ಈಗ ಊಟ ಮಾಡ್ಕೊಂಡ್ಬಿಡ್ತೀನಿ.
ಫ್ರೆಂಡ್ಸ್, ಮಕ್ಳಿಗೂ ಹಾಕ್ಕೊಟ್ಟೆ. ನಮ್ಮ ಹಸ್ಬೆಂಡು ಎಲ್ಲ ಕೂತ್ಕೊಂಡು ಊಟ ಮಾಡ್ಕೊತಾ ಇದ್ದಾರೆ.
ಫ್ರೆಂಡ್ಸ್, ಊಟ ಎಲ್ಲ ಮುಗಿಸ್ಕೊಂಡೆ, ಅಡುಗೆ ಮನೆಲ್ಲ ಕ್ಲೀನ್ ಮಾಡಿಕೊಂಡೆ. ಮಕ್ಕಳು ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಟಿ ವಿ ನೋಡ್ಕೊತಾ ಇದ್ದಾರೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends.